ಶಾಸಕ ಪ್ರಭು ಚವ್ಹಾಣ್ ಪುತ್ರ ಪ್ರತೀಕ್ ಚವ್ಹಾಣ್ ವಿರುದ್ಧ ಅತ್ಯಾಚಾರ ಆರೋಪ ಕೇಳಿಬಂದಿದೆ. ಇನ್ನ ಮದುವೆಯಾಗುವುದಾಗಿ ನಂಬಿಸಿ ಅತ್ಯಾಚಾರ ನಡೆಸಿದ್ದಾರೆಂಬ ಆರೋಪ ಕೇಳಿಬಂದಿತ್ತು. ಇದೇ ಹಿನ್ನೆಲೆಯಲ್ಲಿ ಆತನ ಪರ ವಕೀಲರು ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಬೀದರ್ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ತಿರಸ್ಕಾರ ಮಾಡಿದೆ. ಅರ್ಜಿ ವಜಾಗೊಳಿಸಿ ನ್ಯಾಯಾಧೀಶರಾದಂತಹ ಕೋಮಲ ಆದೇಶವನ್ನ ಕೂಡ ಹೊರಡಿಸಿದ್ದಾರೆ. ಸಂತ್ರಸ್ತ ಯುವತಿಯ ಪರ ತಕರಾರು ಅರ್ಜಿಯನ್ನ ವಕೀಲ ಕೇಶವ್ ಶ್ರೀಮಾಳ ಸಲ್ಲಿಕೆ ಮಾಡಿದ್ರು. ಇನ್ನ ಶಾಸಕನ ಪುತ್ರನ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿರೀಕ್ಷಣಾ ಜಾಮೀನು ಅರ್ಜಿ ಸಲ್ಲಿಸಿದಂತಹ ವಕೀಲರು, ಆದ್ರೆ ಈ ಒಂದು ಅರ್ಜಿಯನ್ನ ವಜಾಗೊಳಿಸಿದೆ ಬೀದರ್ನ ಜಿಲ್ಲಾ ಸೆಷನ್ ಕೋರ್ಟ್.
ನ್ಯಾಯಾಲಯವು ನಿರೀಕ್ಷಣಾ ಅರ್ಜಿಗೆ ವಿಚಾರಣೆ ಆಗಿತ್ತು. ಆ ದಿವಸ ವಾದ ಪ್ರತಿವಾದವನ್ನು ಆಲಿಸಲಾಯಿತು. ಇವತ್ತು ಆದೇಶಕ್ಕಾಗಿ ರಿಸರ್ವ್ ಮಾಡಿದ್ರು. ಇವತ್ತು ಆದೇಶ ಮಾಡಿ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ವಜಾ ಮಾಡಿದ್ರು. ಆರೋಪಗಳ ಸೂಕ್ಷ್ಮತೆ ಮತ್ತು ತನಿಖೆಯ ಪ್ರಗತಿ ಪ್ರೈಮರಿ ಸ್ಟೇಜ್ನಲ್ಲಿ ಇರೋದ್ರಿಂದ ಅರ್ಜಿಯನ್ನ ತಿರಸ್ಕರಿಸಲಾಯಿತು ಅಂತ ಮಾನ್ಯ ನ್ಯಾಯಾಲಯ ಆದೇಶಿಸಿದೆ. ನಾವು ಈಗಾಗಲೇ ಹಲವಾರು ದಾಖಲೆಗಳನ್ನ ಸಲ್ಲಿಸಿದ್ವಿ. ಈ ಪೂರ್ವದಲ್ಲಿಯೂ ಈ ಪ್ರತೀಕ್ ಪ್ರಭು ಚವ್ಹಾಣ್ ಅವರು ಬೇರೆ ಒಂದು ಯುವತಿ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡು ಮುರ್ಕೊಂಡು ಅವ್ರ ಮೇಲೆ ಪ್ರಭಾವ ಬೀರಿರುವಂತಹ ದಾಖಲೆಗಳನ್ನ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ವಿ. ಮತ್ತೆ ಈ ಪ್ರಭು ಚವ್ಹಾಣ್ ಅವ್ರ ತಂದೆಯವರು ಶಾಸಕ ಆಗಿರೋದ್ರಿಂದ ಸಹಜವಾಗಿ ರಾಜಕೀಯ ಪ್ರಭಾವ ಬಳಸುವುದು ಅನ್ನೋದು ಸಹ ವಿಷಯನ ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದಿದ್ವಿ. ಆ ಎಲ್ಲ ಅಂಶಗಳನ್ನ ಪರಿಗಣಿಸಿ ಮಾನ್ಯ ನ್ಯಾಯಾಲಯವು ನಿರೀಕ್ಷಣಾ ಅರ್ಜಿ ಜಾಮೀನು ಅರ್ಜಿಯನ್ನ ತಿರಸ್ಕರಿಸಿದೆ. ಇದಕ್ಕೆ ವಿಚಾರಣೆ ಆಗಿತ್ತು. ಆ ದಿವಸ ವಾದ ಪ್ರತಿವಾದವನ್ನು ಆಲಿಸಲಾಯಿತು. ಇವತ್ತು ಆದೇಶಕ್ಕಾಗಿ ರಿಸರ್ವ್ ಮಾಡಿದ್ರು. ಇವತ್ತು ಆದೇಶ ಮಾಡಿ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ವಜಾ ಮಾಡಿದ್ರು. ಆರೋಪಗಳ ಸೂಕ್ಷ್ಮತೆ ಮತ್ತು ತನಿಖೆಯ ಪ್ರಗತಿ ಪ್ರೈಮರಿ ಸ್ಟೇಜ್ನಲ್ಲಿ ಇರೋದ್ರಿಂದ ಅರ್ಜಿಯನ್ನ ತಿರಸ್ಕರಿಸಲಾಯಿತು ಅಂತ ಮಾನ್ಯ ನ್ಯಾಯಾಲಯ ಆದೇಶಿಸಿದೆ. ನಾವು ಈಗಾಗಲೇ ಹಲವಾರು ದಾಖಲೆಗಳನ್ನ ಸಲ್ಲಿಸಿದ್ವಿ. ಈ ಪೂರ್ವದಲ್ಲಿಯೂ ಈ ಪ್ರತೀಕ್ ಪ್ರಭು ಚವ್ಹಾಣ್ ಅವರು ಬೇರೆ.